ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಶ್ರೀರಾಮ ಬೆಳಗ್ಗೆ ಎದ್ದು ಕೆಳಗೆ ಬರುತ್ತಿದ್ದಂತೆ ಶುರು ಹಚ್ಚಿದ್ದಳು ದೇವಿ, ಜಾತ್ರೆಗೆ ನಾನು ಬರ್ತೀನಿ ಮಾವ ಎಂದು. ಜಾನಕಿಯ ಮುಖ ಕೋಪದಿಂದ ಕೆಂಪಾಗಿತ್ತು ಅವಳು ಮಾಡುವುದನ್ನು ನೋಡಿ. ಶ್ರೀರಾಮ, ಅವಳು ಅಷ್ಟೊಂದು ಹಠ ಮಾಡ್ತಿದ್ದಾಳೆ ತಾನೆ, ಕರ್ಕೊಂಡು ಹೋಗು ಎಂದರು ಸುಭದ್ರಾ ಟೀಗೋಸ್ಕರ ಕುಳಿತಿದ್ದ ಶ್ರೀಗೆ. ಅವ್ವ, ಅದೆಲ್ಲ ಆಗೋಲ್ಲ ಎಂದ ಅವನು ಜೋರಾಗಿಯೇ. ನೋಡು, ಆಗೋಲ್ಲ ಅಂತೇನಿಲ್ಲ, ನೀನು ಅವಳನ್ನು ಕರ್ಕೊಂಡು ಹೋಗಬೇಕು, ಕರ್ಕೊಂಡು ಹೋಗ್ತೀಯ ಅಷ್ಟೇ ಎಂದು ಅಲ್ಲಿಂದ ನಡೆದರು ಸುಭದ್ರಾ. ದೇವಿ ಖುಷಿಯಾಗಿ, ಮಾವ ನಾನು ರೆಡಿ ಆಗ್ತೀನಿ ಎಂದು ಅಲ್ಲಿ ನಿಲ್ಲದೆ ತನ್ನ ಕೋಣೆಗೆ ನಡೆದಳು. ಟೀ ಹಿಡಿದು ಶ್ರೀರಾಮನ ಮುಂದೆ ಬಂದ ಜಾನಕಿ ಕೋಪದಲ್ಲಿ ಅವನ ಮುಖ ನೋಡುತ್ತಾ ಅವನು ಟೀ ತೆಗೆದುಕೊಳ್ಳಲು ಕೈ ಮುಂದೆ ತಂದರೆ ಅವನ ಕೈಗೆ ಟೀ ಕಪ್ ಇಡದೆ ಟೇಬಲ್ ಮೇಲಿಟ್ಟು ಕೋಣೆಗೆ ನಡೆದಳು. ಅರ್ಥವಾಯಿತು ಶ್ರೀರಾಮನಿಗೆ ಅವಳ ಕೋಪ. ಅಂದು ಅವನು ಹಾಕಬೇಕಿದ್ದ ಶರ್ಟನ್ನು ಮಂಚದ ಮೇಲಿಟ್ಟು ಅವನ ವಸ್ತುಗಳನ್ನು ಸರಿಯಾಗಿ ಹೊಂದಿಸಿಡುತ್ತಿದ್ದವಳನ್ನು ಕರೆದ ಶ್ರೀ. ಜಾನಕಿ ಅವನ ಕೂಗಿಗೆ ಕಿವಿಕೊಡದೆ ಸುಮ್ಮನೆ ಕಬೋರ್ಡಿನ ಕಡೆ ನಡೆದಳು. ಕೂದಲು ಮೇಲೇರಿಸುತ್ತಾ ಅವಳ ಹಿಂದೆ ಬಂದ ಶ್ರೀ. ಜಾನಕಿ, ನೋಡು, ನಾನೇನು ಬಾ ಅಂದಿಲ್ಲ ಅವಳಿಗೆ, ಅವ್ವ ಹೇಳಿದ್ದಕ್ಕೆ ಬರ್ತಿದ್ದಾಳೆ ಅವಳು. ಅವನ ಕಡೆ ನೋಡದೆ ಏನೂ ಮಾತನಾಡದೆ ಸುಮ್ಮನೆ ಕಬೋರ್ಡಿನಲ್ಲಿ ಏನೋ ಹುಡುಕುವ ನಾಟಕ ಮಾಡುತ್ತಿದ್ದಳು ಅವಳು. ಜಾನಕಿ ಎಂದವನೇ ಅವಳ ತೋಳು ಹಿಡಿದು ತನ್ನ ಕಡೆ ತಿರುಗಿಸಿಕೊಂಡು, ಅಷ್ಟೊಂದು ಕೋಪನಾ ಕೇಳಿದ. ಕೋಪ ಏನಿಲ್ಲ ಬಿಡಿ, ನನಗೆ ಕೆಲಸ ಇದೆ ಎಂದು ಅವನಿಂದ ತನ್ನ ಕೈ ಬಿಡಿಸಿಕೊಳ್ಳಲು ನೋಡಿದಳು. ಅವನ ಹಿಡಿತ ಬಿಗಿಯಾಗಿತ್ತು. ಮಾವ ಎಂದು ಒಳಗೆ ಬಂದಳು ದೇವಿ. ಹಿಡಿದಿದ್ದ ಜಾನಕಿಯ ಕೈಬಿಟ್ಟ ಶ್ರೀ ದೇವಿಯ ಕಡೆ ನೋಡಿದ. ಮಾವ ನೋಡು, ಈ ಡ್ರೆಸ್ ಹೇಗೆ ಕಾಣ್ತಿದೆ ನನಗೆ, ಚೆನ್ನಾಗಿದೆ ಅಲ್ವಾ ಕೇಳಿದಳು ನುಲಿಯುತ್ತಾ. ಹಾ ದೇವಿ, ಚೆನ್ನಾಗಿದೆ ಎಂದ ಶ್ರೀ ಕೂದಲು ಮೇಲೇರಿಸಿ ಜಾನಕಿಯ ಕಡೆ ನೋಡಿದ. ಕೋಪದಲ್ಲಿ ಅವನನ್ನೇ ನೋಡುತ್ತಿದ್ದ ಜಾನಕಿ ಅವನ ಹೊಟ್ಟೆಗೆ ತನ್ನ ಮೊಣಕೈಯಿಂದ ಗುದ್ದಿ ಸೋಫಾದ ಕಡೆ ಬಂದಳು. ಅಮ್ಮ ಎಂದ ಶ್ರೀರಾಮನ ಧ್ವನಿಗೆ ಮುಂದೆ ಬಂದ ದೇವಿ, ಏನಾಯ್ತು ಮಾವ ಎಂದಳು. ಏನಾಗಿಲ್ಲ, ನೀನು ಕೆಳಗಿರು, ಬರ್ತೀನಿ ನಾನು ಎಂದು ಜಾನಕಿ ಇಟ್ಟಿದ್ದ ಶರ್ಟ್ ಕೈಯಲ್ಲಿ ಹಿಡಿದ. ಅದನ್ನು ನೋಡಿದ ದೇವಿ, ಮಾವ ಈ ಶರ್ಟ್ ಹಾಕೋತೀಯಾ? ಇದು ಚೆನ್ನಾಗಿಲ್ಲ, ಇದು ಬೇಡ, ಬೇರೆ ಹಾಕೋ ಎಂದವಳ ಮಾತಿಗೆ ಜಾನಕಿಯ ಮುಖ ನೋಡಿದ ಶ್ರೀರಾಮ. ಅದನ್ನು ಕೇಳಿ ಇನ್ನೂ ಹೆಚ್ಚು ಕೋಪಗೊಂಡ ಜಾನಕಿ ದೇವಿಯ ಮುಂದೆ ಬಂದು, ದೇವಿ, ಇದು ನಾನೇ ಅವರಿಗೆ ಇವತ್ತು ಹಾಕ್ಕೊಳ್ಳೋಕೆ ಅಂತ ಇಟ್ಟಿದ್ದ ಶರ್ಟ್, ಅವರು ಇದನ್ನೇ ಹಾಕ್ಕೊಂಡು ಬರ್ತಾರೆ, ನೀನು ಹೋಗು ಇಲ್ಲಿಂದ ಎಂದಳು ಗದರುವ ಹಾಗೆ.
ಮಾವ, ಹಾಗಾದರೆ ಈ ಶರ್ಟ್ ಹಾಕೋಬೇಡ, ನಾನು ಹೇಳಿದ ಶರ್ಟ್ ಹಾಕೋ ನೀನು ಎಂದು ಕಬೋರ್ಡಿನ ಕಡೆ ನಡೆಯಲು ಹೆಜ್ಜೆ ಇಟ್ಟವಳನ್ನು ತಡೆದ ಶ್ರೀರಾಮ. ದೇವಿ, ನಾನು ಇದೇ ಶರ್ಟ್ ಹಾಕೊಳ್ಳೋದು, ಕೆಳಗೆ ನಡಿ ನೀನು ಎಂದ ಗಂಭೀರವಾಗಿ. ಮಾವ, ರಾಗ ತೆಗೆದಳು ದೇವಿ. ನಡಿ ಅಂದೆ ಎಂದ ಶ್ರೀ. ಅಲ್ಲಿಂದ ನಡೆದಳು ದೇವಿ. ಜಾನಕಿ ಮುಖ ಊದಿಸಿ ನಿಂತಿದ್ದಳು. ಅದನ್ನು ಕಂಡ ಶ್ರೀ ಕಬೋರ್ಡಿನ ಕಡೆ ನಡೆದು ಚಂದದ ಒಂದು ಸೀರೆ ತೆಗೆದು ಜಾನಕಿ ಕೈಗಿಟ್ಟ. ಈ ಸೀರೆನ ಉಟ್ಕೋ, ಜಾತ್ರೆಗೆ ಹೋಗೋಣ ಎಂದ ಕೂದಲು ಮೇಲೇರಿಸಿ. ಕೋಪದಲ್ಲಿದ್ದ ಜಾನಕಿಗೆ ಅವನ ಮಾತು ಎಷ್ಟು ಖುಷಿ ಕೊಟ್ಟಿತೆಂದರೆ ಶ್ರೀರಾಮನ ತೋಳು ಹಿಡಿದು ತನ್ನ ಕಾಲುಗಳನ್ನು ಮೇಲೆತ್ತಿ ಬೆರಳುಗಳ ಮೇಲೆ ನಿಂತು ಅವನ ಕೆನ್ನೆಗೊಂದು ಮುತ್ತಿಟ್ಟೇ ಬಿಟ್ಟಳು ಕ್ಷಣದಲ್ಲಿ. ಕಣ್ಣು ಮುಚ್ಚಿ ತೆಗೆಯುವುದರಲ್ಲಿ ಜಾನಕಿ ಚುಂಬಿಸಿದ ರೀತಿಗೆ ಮತ್ತೆ ಕಣ್ಣು ಮಿಟುಕಿಸದಾದ ಶ್ರೀರಾಮ. ಅವಳ ಕಣ್ಣನ್ನೇ ನೋಡುತ್ತಿದ್ದವನ ನೋಟಕ್ಕೆ ನಾಚಿದಳು ಜಾನಕಿ. ರೀ, ಯಾಕೆ ಹೀಗೆ ನೋಡ್ತಿದ್ದೀರಾ ಎಂದಳು ಅವನನ್ನು ನೋಡಿ. ಅವಳ ಮಾತಿಗೆ ತಲೆ ಕೊಡವಿ ಕೂದಲು ಮೇಲೇರಿಸಿದ ಶ್ರೀ, ಏನಿದು ಎಂದ ಮುದ್ದು ಮುದ್ದಾಗಿ. ಯಾಕೆ ನಿಮಗೆ ಗೊತ್ತಾಗ್ಲಿಲ್ವಾ ಏನು ಅಂತ? ಬೇಗ ರೆಡಿಯಾಗಿ ಬನ್ನಿ ಎಂದು ಕೆಳನಡೆದಳು ಅಲ್ಲಿ ನಿಲ್ಲದೆ. ಸೊಂಟದ ಮೇಲೆ ಕೈ ಇಟ್ಟು ಅಬ್ಬಾ ಎಂದು ಉಸಿರು ಹೊರಹಾಕಿದ ಶ್ರೀರಾಮ ಬಾತ್ರೂಮಿಗೆ ನಡೆದ. ಜಾನಕಿ ಯಾಕೆ ಜಾತ್ರೆಗೆ ನೀನು ದೇವಿ ಅಷ್ಟೇ ಹೋದರೆ ಆಗೋಲ್ವಾ ಕೇಳಿದರು ಸುಭದ್ರ ಹೊರಟು ನಿಂತಿದ್ದ ಶ್ರೀಯನ್ನು. ಜಾನಕಿನೂ ಕರ್ಕೊಂಡು ಹೋಗು ಅಂತ ನಾನು ನಿನ್ನೆನೇ ಹೇಳಿದ್ದೆ ಅವನಿಗೆ, ನೀನು ದೇವಿನ ಕರ್ಕೊಂಡು ಹೋಗು ಅನ್ನೋದಕ್ಕಿಂತ ಮೊದಲು ತಿಳಿತಾ ಎಂದರು ನಿಂಗಮ್ಮಜ್ಜಿ ಸುಭದ್ರಳಿಗೆ ಜೋರು ಮಾಡಿ. ನೀವು ಹೇಳಿದಿರ ಅಂದಮೇಲೆ ನಿಮ್ಮ ಮೊಮ್ಮಗ ಕೇಳದೆ ಇರ್ತಾನ ಎಂದರು ಸುಭದ್ರ ಮೂಗು ಮುರಿದು ಅಜ್ಜಿಯ ಕಡೆ ನೋಡಿ. ಅವ್ವ, ನೀನು ಹೇಳ್ದಾಗೆ ದೇವಿನೂ ಕರ್ಕೊಂಡು ಹೋಗ್ತಿಲ್ವ ನಾನು ಎಂದ ಕಾರಿನ ಕೀ ಕೈಯಲ್ಲಿ ಹಿಡಿದು. ನಾನು ಹೇಳಿದ್ದನ್ನೇ ಕೇಳ್ತೀಯ ಬಿಡು ನೀನು ಎಂದರು ಸುಭದ್ರ. ಅಷ್ಟರಲ್ಲಿ ಜಾನಕಿ ಕೆಳಗಿಳಿದು ಬಂದಳು. ಜಾನಕಿ ಬಾ ಎಂದ ಶ್ರೀ ಮುಂದೆ ನಡೆದ. ದೇವಿ ಆಗಲೇ ಜೀಪ್ ಹತ್ತಿ ಕುಳಿತಿದ್ದಳು. ಅದನ್ನು ಕಂಡ ಶ್ರೀ, ದೇವಿ ಜೀಪಲ್ಲಿ ಹೋಗಲ್ಲ ನಾವು, ಕಾರಲ್ಲಿ ಹೋಗೋದು ಬಾ ಕರೆದ. ಜಾನಕಿ ಬಂದು ಕಾರಿನ ಮುಂದಿನ ಬಾಗಿಲ ಕಡೆ ನಿಂತು ದೇವಿಯನ್ನೇ ನೋಡಿದಳು. ಹೌದಾ, ಬಂದೆ ಎಂದು ಇಳಿದು ಬಂದ ದೇವಿ ಜಾನಕಿಯನ್ನು ಸರಿಸಿ ಮುಂದಿನ ಸೀಟಿನಲ್ಲಿ ಕುಳಿತೇ ಬಿಟ್ಟಳು. ಅದನ್ನು ಕಂಡ ಜಾನಕಿ ಶ್ರೀರಾಮನ ಮುಖ ನೋಡಿದಳು. ಅದನ್ನರಿತ ಶ್ರೀ, ನೀನ್ಯಾಕೆ ಇಲ್ಲಿ ಕುತ್ಕೋತಿದ್ಯಾ, ನೀನು ಹಿಂದೆ ಕುತ್ಕೋ, ಜಾನಕಿ ಅಲ್ಲಿ ಕುತ್ಕೋತಾಳೆ ಎಂದ ಕಾರಿನಲ್ಲಿ ಕುಳಿತುಕೊಳ್ಳುವ ಮೊದಲೇ.
ಇಲ್ಲ ಮಾವ, ನಾನು ಇಲ್ಲೇ ಕುತ್ಕೊಳ್ಳೋದು ಎಂದಳು ದೇವಿ ಹಠ ಹಿಡಿದವರಂತೆ. ದೇವಿ, ನೀನು ಹಿಂದೆ ಕುತ್ಕೊಳ್ಳುವಂತೆ, ಇಳಿ ಕೆಳಗೆ ಎಂದ ಶ್ರೀ ಮತ್ತೆ. ಅಳಿಮಯ್ಯ, ಅವಳು ಅಲ್ಲೇ ಕುತ್ಕೋತೀನಿ ಅಂತಿದ್ದಾಳಲ್ಲ, ಕುತ್ಕೊಳ್ಳಿ ಬಿಡು, ಜಾನಕಿ ಬೇಕಾದರೆ ಹಿಂದೆ ಕುತ್ಕೋತಾಳೆ ಎಂದ ಕೇಶವ ಅಲ್ಲಿಗೆ ಬಂದು. ಕೋಪದಲ್ಲಿ ಕೇಶವನನ್ನು ನೋಡಿದಳು ಜಾನಕಿ. ಜಾನಕಿ, ಹಿಂದೆ ಕುತ್ಕೋ ನೀನು, ಸಂತು ಸೀನಾನು ಬರ್ತಾರೆ ಎಂದ ಶ್ರೀ. ಏನೊಂದು ಮಾತನಾಡದೆ ಕಾರಿನ ಹಿಂದಿನ ಬಾಗಿಲು ತೆಗೆದು ಹತ್ತಿ ಕೂತಳು ಜಾನಕಿ. ಅಷ್ಟರಲ್ಲೇ ಅಲ್ಲಿಗೆ ಬೈಕಿನಲ್ಲಿ ಬಂದರು ಸಂತು ಸೀನಾ. ಯಾಕ್ರೋ ಕಾರಲ್ಲಿ ಬರಲ್ವಾ ಕೇಳಿದ ಶ್ರೀ ಕೂದಲು ಮೇಲೇರಿಸುತ್ತಾ. ಅಣ್ಣಯ್ಯ, ಬೈಕಲ್ಲಿ ಹೋಗೋದು ಅಂತ ಮೊದಲೇ ಡಿಸೈಡ್ ಆಗಿತ್ತು, ನಾವು ಬೈಕಲ್ಲೇ ಹೋಗ್ತೀವಿ ಎಂದ ಸಂತು ಬೈಕ್ ಸ್ಟಾರ್ಟ್ ಮಾಡಿದ. ಕಾರ್ ಹತ್ತಿದ ಶ್ರೀರಾಮ ಹಿಂದೆ ತಿರುಗಿ ಜಾನಕಿಯನ್ನೊಮ್ಮೆ ನೋಡಿದ. ಶ್ರೀ ತಿರುಗಿದ್ದನ್ನು ಕಂಡ ಜಾನಕಿ ಕಿಟಕಿಯ ಕಡೆ ಮುಖ ತಿರುಗಿಸಿದಳು. ಕೇಶವ ನಗುತ್ತಿದ್ದ ಜಾನಕಿಯನ್ನು ನೋಡಿ. ಮೈಯೆಲ್ಲ ಉರಿದು ಹೋಯಿತು ಅವಳಿಗೆ. ಕಾರಿನ ಕೀ ತಿರುಗಿಸಿದ ಶ್ರೀರಾಮ. ದಾರಿಯ ಮಧ್ಯೆ ಒಂದೂ ಮಾತು ಮಾತನಾಡದೆ ಜಾನಕಿ ಸುಮ್ಮನೆ ಕುಳಿತರೆ ವಟವಟ ಎನ್ನುತ್ತಿದ್ದಳು ದೇವಿ. ಶ್ರೀರಾಮ ಸುಮ್ಮನಿರು ಎಂದು ಎಷ್ಟೇ ಹೇಳಿದರೂ. ಜಾತ್ರೆ ತಲುಪಿ ಅರ್ಧ ಗಂಟೆಯಾಗಿತ್ತು. ಅತ್ತಿತ್ತ ಎಲ್ಲವನ್ನೂ ನೋಡುತ್ತಾ ನಡೆಯುತ್ತಿದ್ದರು ಎಲ್ಲರೂ. ಸಂತು ಸೀನಾ ಮುಂದೆ ಇದ್ದರೆ ಶ್ರೀರಾಮ ಜಾನಕಿಯ ಪಕ್ಕದಲ್ಲೇ ನಡೆದು ಬರುತ್ತಿದ್ದ. ಎಲ್ಲವನ್ನೂ ಖುಷಿಯಿಂದ ನೋಡುತ್ತಿದ್ದ ದೇವಿ ಶ್ರೀರಾಮನಿಗಿಂತ ನಾಲ್ಕು ಹೆಜ್ಜೆ ಮುಂದೆ ಇದ್ದಳು. ಜಾನಕಿ, ಎಲ್ಲ ಗೊತ್ತಿದ್ದು ಕೋಪ ಮಾಡ್ಕೊಳ್ಳೋದು ಯಾಕೆ, ಹೋಗಲಿ ಬಿಡು ಎಂದ ಅವಳ ಕೋಪ ನೋಡಿ. ನನಗೆ ನಿನ್ನ ಮೇಲೆ ಕೋಪ ಇಲ್ಲ ಶ್ರೀ, ನಿಜವೇ ಹೇಳಿದಳು ಅವಳು. ಕೇಶವನ ನಗು ಕಂಡು ಅವಳಿಗೆ ಭಯವಾಗಿತ್ತು. ಇಂದು ತನ್ನನ್ನು ತಡೆದು ದೇವಿಯನ್ನು ಶ್ರೀರಾಮನ ಪಕ್ಕ ಕೂರಿಸಿದ ಹಾಗೆ ಮುಂದೆ ಇನ್ನೂ ಏನೇನು ಮಾಡುವನೋ ಎಂದು. ಮತ್ತೆ ಯಾಕೆ ಮುಖ ಹೀಗಿಟ್ಕೊಂಡಿದ್ಯಾ, ನಗ್ತಾ ಇರಬಾರ್ದಾ ಎಂದ. ಮಾವ ಅಲ್ನೋಡು, ಆಟ ಆಡೋದೆಲ್ಲ ಇದೆ, ಬಾ ಅಲ್ಲಿಗೆ ಹೋಗೋಣ ಎಂದಳು ದೇವಿ ಹಿಂದೆ ಬಂದು ಶ್ರೀರಾಮನ ಕೈ ಹಿಡಿದು. ಅವಳಿಂದ ಕೈ ಬಿಡಿಸಿಕೊಂಡು ಕೂದಲು ಮೇಲೇರಿಸಿದ ಶ್ರೀರಾಮ ಜಾನಕಿಯ ಮುಖ ನೋಡಿದ. ಅವಳು ಮುಖ ತಿರುಗಿಸಿದಳು. ಅದನ್ನು ಕಂಡ ಶ್ರೀರಾಮನಿಗೂ ಕೋಪ ಬಂದಿತು. ಎಷ್ಟು ಹೇಳಿದ್ರೂ ಇವಳು ಅರ್ಥ ಮಾಡ್ಕೊಳ್ಳದೆ ಕೋಪ ಮಾಡ್ಕೋತಾಳಲ್ಲ ಎಂದು. ನಡಿ ಬಂದೆ ಎಂದು ದೇವಿಗೆ ಹೇಳಿ ಜಾನಕಿಯ ಮುಖ ನೋಡಿ ಅಲ್ಲಿಂದ ನಡೆದ. ಅವನ ಹಿಂದೆಯೇ ನಡೆದಳು ಜಾನಕಿ. ದೇವಿ ಮುಂದೆ ನಡೆದಿದ್ದಳು. ಅಲ್ಲಿದ್ದ ಎರಡೂ ಕಣ್ಣುಗಳು ಅವಳನ್ನೇ ನೋಡುತ್ತಿದ್ದವು ಪ್ರೀತಿಯಿಂದ. ಆದರೆ ದೇವಿಯ ಹಿಂದೆ ಇದ್ದ ಶ್ರೀರಾಮನನ್ನು ಕಂಡು ಆತ ದೃಷ್ಟಿಯನ್ನು ಬದಲಾಯಿಸಿ ಅಲ್ಲಿಂದ ನಡೆದ.
ಜಾನಕಿ ಆ ಜನಸಂದಣಿಯಲ್ಲಿ ಶ್ರೀರಾಮನಿಂದ ಕೊಂಚ ದೂರ ಉಳಿದಳು. ಶ್ರೀರಾಮ ಆಗಲೇ ದೇವಿಯ ಜೊತೆ ನಿಂತಿದ್ದ ಮುಂದೆ ಹೋಗಿ. ಅಲ್ಲಿಗೆ ನಡೆದು ಹೋಗುತ್ತಿದ್ದ ಜಾನಕಿ ಕಾಲಿಗೆ ಏನೋ ಸಿಲುಕಿದಂತಾಗಿ ಬೀಳುವುದಕ್ಕೂ ಮೊದಲೇ ಮುಂದಿರುವವನು ಅವಳ ತೋಳು ಹಿಡಿದು ಬೀಳುವುದನ್ನು ತಡೆದ. ಅಕ್ಕ ಹುಷಾರು ಎಂದು. ಸಾರಿ ಸರ್, ಕಾಲಿಗೇನೋ ಸಿಕ್ಕಾಕೊಂತು, ನೋಡಲಿಲ್ಲ ಎಂದಳು ಜಾನಕಿ ತನ್ನನ್ನು ಬೀಳುವುದರಿಂದ ತಪ್ಪಿಸಿದವನಿಗೆ. ಇನ್ನೂ ಮುಂದೆ ಅವರಿಬ್ಬರೂ ಮಾತನಾಡಿರಲಿಲ್ಲ. ಎಲ್ಲಿದ್ದನೋ ಶ್ರೀರಾಮ. ಬಂದವನೇ ಜಾನಕಿಯ ಮುಂದೆ ನಿಂತಿದ್ದವನ ಮುಖಕ್ಕೆ ತನ್ನ ಕೈ ಮುಷ್ಟಿ ಮಾಡಿ ಗುದ್ದಿಬಿಟ್ಟ. ಆ ವ್ಯಕ್ತಿ ಅಮ್ಮ ಎಂದು ತನ್ನ ಮುಖ ಹಿಡಿದುಕೊಂಡ. ಶ್ರೀ ಎಂದ ಜಾನಕಿ ಶ್ರೀರಾಮನ ತೋಳು ಹಿಡಿದಳು ಅವನನ್ನು ತಡೆಯುವಂತೆ. ನನಗೆ ಗೊತ್ತಿತ್ತು ನೀನು ಇಲ್ಲಿಗೆ ಬಂದೇ ಬರ್ತೀಯ ಅಂತ. ಅವಳು ನನ್ನ ಹೆಂಡತಿ ಜಗ್ಗ, ಅವಳ ಮೇಲೆ ಕೈ ಇಟ್ಟರೆ ಬಿಡ್ತೀನ ನಾನು ನಿನ್ನ ಎಂದ ಶ್ರೀ ಜಗ್ಗನ ಕೊರಳಪಟ್ಟಿ ಹಿಡಿದು ಜಾನಕಿ ಹಿಡಿದಿದ್ದ ತನ್ನ ಕೈ ಕೊಡವಿ. ಶ್ರೀರಾಮ, ನೀನು ತಪ್ಪು ತಿಳ್ಕೊಂಡಿದ್ಯಾ, ಇವರು. ಜಗ್ಗ ಇನ್ನೂ ಹೇಳುವ ಮೊದಲೇ ಶ್ರೀರಾಮ ಅವನಿಗೆ ಮತ್ತೊಮ್ಮೆ ಗುದ್ದಿದ. ಶ್ರೀ, ಬಿಡಿ ಅವರನ್ನ ಎಂದಳು ಜಾನಕಿ. ಜನ ಸೇರಿಯೇ ಬಿಟ್ಟರು ಸುತ್ತಲೂ. ಜಾನಕಿ ಶ್ರೀರಾಮನ ತೋಳು ಹಿಡಿದು ತಡೆದಳು ಮತ್ತೆ. ಸಂತು ಸೀನಾ ಅಲ್ಲಿಗೆ ಬಂದವರೇ ಶ್ರೀರಾಮನ ತೋಳು ಹಿಡಿದು ನಿಂತರು. ಜಗ್ಗ ಶ್ರೀರಾಮನ ಹೊಡೆತದಿಂದ ಇನ್ನೂ ಸುಧಾರಿಸಿರಲಿಲ್ಲ. ಅವನ ತಲೆ ತಿರುಗಿದಂತಾಗಿತ್ತು. ತಲೆ ಹಿಡಿದು ಹಾಗೇ ನಿಂತಿದ್ದ. ಶ್ರೀ, ಏನೋ ಗೊತ್ತಿಲ್ಲದೆ ಯಾಕೆ ಹೊಡಿತಿದ್ದೀರಾ ಅವರಿಗೆ, ಮೊದಲು ಕೇಳಿ. ಅವಳ ಮಾತು ಮುಗಿಯುವ ಮೊದಲೇ. ಜಾನಕಿ, ಈ ಜಗ್ಗನ ಬಗ್ಗೆ ಇನ್ನೂ ನಿನಗೆ ಸರಿಯಾಗಿ ಗೊತ್ತಿಲ್ಲ, ನೀನು ಸುಮ್ಮನಿರು ಎಂದ ಶ್ರೀ. ಕೋಪ ಅವನ ಮುಖವೇರಿ ಕುಳಿತಿತ್ತು. ಶ್ರೀ, ನಾನು ಬೀಳ್ತಿದ್ದೆ, ಅವರು ಬೀಳೋದ್ರಿಂದ ನನ್ನ ಹಿಡಿದು ತಪ್ಪಿಸಿದ್ರು ಅಷ್ಟೇ. ಇವರೇ ಜಗದೀಶ ಅಂತ ನನಗೆ ಗೊತ್ತೇ ಇಲ್ಲ ಎಂದಳು ಕೋಪದಲ್ಲೇ. ಶ್ರೀರಾಮನ ದುಡುಕುತನ ಅವಳಿಗೆ ಕೋಪ ತರಿಸಿತ್ತು. ಹೌದು ಶ್ರೀರಾಮ, ನನಗೂ ಇವರು ನಿನ್ನ ಹೆಂಡತಿ ಅಂತ ಗೊತ್ತಿರಲಿಲ್ಲ, ಅವರು ಬೀಳ್ತಿದ್ರು, ಹಿಡ್ಕೊಂಡೆ ಅಷ್ಟೇ ಎಂದ ಜಗ್ಗನ ತುಟಿಯ ತುದಿಗೆ ರಕ್ತ ಒತ್ತರಿಸಿತ್ತು. ಸಂತು ಸೀನನಿಂದ ತನ್ನ ಕೈ ಬಿಡಿಸಿಕೊಂಡ ಶ್ರೀ, ನಡಿ ಇಲ್ಲಿಂದ ಎಂದು ಜಾನಕಿಯ ಕೈ ಹಿಡಿದು ಅಲ್ಲಿಂದ ಕಾರಿನ ಕಡೆ ಬಂದು ಬಿಟ್ಟ. ದೇವಿಯ ಜೊತೆ ನಿಂತ ಶ್ರೀರಾಮ ಹಿಂದೆ ತಿರುಗಿ ಜಾನಕಿಯನ್ನು ನೋಡಿದ. ಅವಳು ಕಾಣದಿರುವುದನ್ನು ಕಂಡು ನಾಲ್ಕು ಹೆಜ್ಜೆ ಮುಂದೆ ಬಂದಿದ್ದನಷ್ಟೇ. ಆಗ ಅವನ ಕಣ್ಣಿಗೆ ಕಂಡಿದ್ದು ಜಾನಕಿಯ ತೋಳು ಹಿಡಿದು ಬೀಳುವುದರಿಂದ ತಪ್ಪಿಸಿ ನಿಂತಿದ್ದ ಜಗ್ಗ. ಅವಳು ಬೀಳುವುದನ್ನು ಜಗ್ಗ ತಪ್ಪಿಸಿದನೆಂದು ಶ್ರೀರಾಮನಿಗೆ ಗೊತ್ತಿರಲಿಲ್ಲ. ಆಗ ಅವನು ಅದನ್ನು ನೋಡಿರಲೂ ಇಲ್ಲ. ಜಗ್ಗ ಜಾನಕಿಯ ತೋಳು ಹಿಡಿದದ್ದು ಕಂಡು ಜಾನಕಿಗೆ ಏನೋ ಮಾಡುತ್ತಾನೆ ಎಂದು ಶ್ರೀರಾಮನ ತಲೆಗೆ ಆ ಕ್ಷಣಕ್ಕೆ ಬಂದಿದ್ದಷ್ಟೇ. ಅದೇ ತಪ್ಪು ಕಲ್ಪನೆಯಿಂದ ಬಂದವನೇ ಜಗ್ಗನಿಗೆ ಗುದ್ದಿದ್ದ.
ಕಾರು ನಿಂತಲ್ಲಿ ಬಂದವನೇ ಜಾನಕಿಯ ಕೈಬಿಟ್ಟ ಶ್ರೀರಾಮ, ಗೊತ್ತಾಯ್ತಾ ಈಗ ನಾನು ನಿನ್ನನ್ನು ಜಾತ್ರೆಗೆ ಕರ್ಕೊಂಡು ಬರೋಲ್ಲ ಅಂತ ಯಾಕೆ ಹೇಳಿದ್ದೆ ಅಂತ ಎಂದ ಕೂದಲು ಮೇಲೇರಿಸಿ ಜೋರು ಧ್ವನಿಯಲ್ಲೇ. ಮನೆಗೆ ಹೋಗಿ ಮಾತಾಡೋಣವಾ ಕೋಪದಲ್ಲಿ ಎಂದ ಜಾನಕಿ ಕಾರು ಹತ್ತಿ ಹಿಂದಿನ ಸೀಟಿನಲ್ಲಿಯೇ ಕುಳಿತಳು. ಸಂತು ಸೀನಾ ದೇವಿಯ ಜೊತೆ ಬಂದರು. ಕಾರು ಹತ್ತಿ ಕುಳಿತ ಶ್ರೀರಾಮ ಕೋಪದಲ್ಲಿ ಕಾರನ್ನು ಜೋರಾಗಿಯೇ ತಿರುಗಿಸಿದ್ದ ಮನೆಯ ಕಡೆ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.